ಕಿರುತೆರೆಯ ಪ್ರೇಕ್ಷಕರಿಗೆ ಸಖತ್ ಮಜಾ ನೀಡುತ್ತಿದ್ದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಅಂತ್ಯಗೊಂಡಿದೆ. ಬಿಗ್ ಬಾಸ್ ಸೀಸನ್ 11 ಮುಗಿಯುತ್ತಿದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಪ್ರಾರಂಭವಾಗಿತ್ತು. ಭಾನುವಾರ 27ನೇ ಈ ಶೋ ಗ್ರ್ಯಾಂಡ್ ಫಿನಾಲೆ ನಡೆದಿದ್ದು, ಜಿಗರ್ ಇರೋ ಹುಡುಗ ಹುಡುಗಿಯರ ಜಿದ್ದಾಜಿದ್ದಿ ಎಂಬ ಟ್ಯಾಗ್ ಲೈನ್ನೊಂದಿಗೆ ಶುರುವಾದ ಈ ಶೋ ಪ್ರತಿ ವಾರವೂ ಪ್ರೇಕ್ಷಕರ ಎಂಟರ್ಟೈನ್ಮೆಂಟ್ ಮಾಡುವಲ್ಲಿ ಸೈ ಎನಿಸಿಕೊಂಡಿತ್ತು. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ನಿರೂಪಕಿ ಅನುಪಮಾ ಗೌಡ ಅವರ ನಿರೂಪಣೆಯ ಸಾರಥ್ಯದಲ್ಲಿ ಮೂಡಿ ಬಂದಿತ್ತು. ಬಾಯ್ಸ್ ತಂಡದ ನಾಯಕನಾಗಿ ಬಿಗ್ ಬಾಸ್ ಖ್ಯಾತಿಯ ವಿನಯ್ ಗೌಡ ಅವರು ಸ್ಪರ್ಧಿಸಿದ್ದರೆ, ಗರ್ಲ್ಸ್ ತಂಡದ ನಾಯಕಿಯಾಗಿ ಶುಭಾ ಪೂಂಜಾ ಅವರು ಸ್ಪರ್ಧಿಸಿದ್ದರು. ಬಾಯ್ಸ್ ಮತ್ತು ಗರ್ಲ್ಸ್ ನಡುವಿನ ಫೈಟ್ ಮತ್ತು ಟಾಸ್ಕ್ ನೋಡುಗರಿಗೆ ಸಖತ್ ಎಂಟರ್ಟೈನಿಂಗ್ ಆಗಿತ್ತು. ಅಂತೂ ಫಿನಾಲೆ ಹಂತ ತಲುಪಿರುವ ಶೋ ಮುಕ್ತಾಯವಾಗಿದೆ. ಇದು ಕಿರುತೆರೆಯ ಪ್ರೇಕ್ಷಕರಿಗೆ ಕೊಂಚ ನಿರಾಸೆ ಮೂಡಿಸಿದೆ. ಈ ಶೋನಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ಚೈತ್ರಾ ಕುಂದಾಪುರ, ಶೋಭಾ ಶೆಟ್ಟಿ, ರಜತ್ ಕಿಶನ್, ಧನರಾಜ್ ಆಚಾರ್ಯ, ಐಶ್ವರ್ಯ ಸಿಂಧೋಗಿ, ಮಂಜು ಪಾವಗಡ, ಅಂತರಪಟ ಧಾರಾವಾಹಿ ಖ್ಯಾತಿಯ ಚಂದನಾ, ಕರಿಮಣಿ ಧಾರಾವಾಹಿ ಖ್ಯಾತಿಯ ನಟಿ ಸ್ಪಂದನಾ ಸೋಮಣ್ಣ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್, ಸ್ಫೂರ್ತಿ ಗೌಡ, ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಶಾಂತ್, ವಿವೇಕ್ ಸಿಂಹ ಮತ್ತು ಕೋಳಿ ರಮ್ಯಾ ಸೇರಿದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಭಾಗಿಯಾಗಿದ್ದರು. ಫಿನಾಲೆಯ ಬಗ್ಗೆ ಮಾತನಾಡಿರುವ ಅನುಪಮಾ ಗೌಡ ಅವರು, 2 ವರ್ಷದಲ್ಲಿ ನಾನು ಮಾಡದೇ ಇದ್ದಿದ್ದ ಪರ್ಫಾರ್ಮೆನ್ಸ್ ಅನ್ನು ಫಿನಾಲೆಯಲ್ಲಿ ಮಾಡಿದ್ದೇನೆ. ಮೊದಲ ಬಾರಿಗೆ ನಾನು ಈ ರೀತಿಯ ಡ್ಯಾನ್ಸ್ ಅನ್ನು ಪರ್ಫಾರ್ಮ್ ಮಾಡುತ್ತಿರುವುದು. ನಾನು ಡ್ಯಾನ್ಸರ್ ಆಗಿದ್ದರೂ ಕೂಡ ಈ ರೀತಿ ನನ್ನ ಕೆರಿಯರ್ನಲ್ಲೇ ನಾನು ಯಾವತ್ತೂ ಮಾಡಿರಲಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಗ್ರ್ಯಾಂಡ್ ಫಿನಾಲೆಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಸಖತ್ ತಯಾರಿಯಾಗಿದ್ದರು. ಬಾಯ್ಸ್ ವರ್ಸಸ್ ಗರ್ಲ್ಸ್ ಗ್ರ್ಯಾಂಡ್ ಫಿನಾಲೆಯ ಮೆರುಗನ್ನು ಹೆಚ್ಚಿಸೋಕೆ ನಟಿ ಮೇಘನಾ ರಾಜ್ ಮತ್ತು ನಟ ಯೋಗಿ ಅವರು ಬಂದಿದ್ದರು. ಈ ರಿಯಾಲಿಟಿ ಶೋನಲ್ಲಿ ಅತಿ ಹೆಚ್ಚು ವೋಟ್ ಪಡೆದು ಬಾಯ್ಸ್ ತಂಡ ಗೆದ್ದಿದೆ. ಈ ರಿಯಾಲಿಟಿ ಶೋನಲ್ಲಿ ವೋಟ್ ಮಾಡೋಕೆ ಅವಕಾಶ ನೀಡಲಾಗಿತ್ತು. ಗರ್ಲ್ಸ್ ತಂಡ 4,73,991 ವೋಟ್ ಪಡೆದಿದ್ದು, ಬಾಯ್ಸ್ ತಂಡ 5,88,732 ಲಕ್ಷ ವೋಟು ಪಡೆದುಕೊಂಡು ಜಯಭೇರಿ ಬಾರಿಸಿದ್ದಾರೆ.